ಅನ್ಯ ಭಾಷೆಯಲ್ಲಿ ಮಾತನಾಡುವುದು ಒಬ್ಬನು ಪವಿತ್ರಾತ್ಮ ಭರಿತನಾಗಿದ್ದಾನೆ ಎಂಬುವುದಕ್ಕೆ ಗುರುತೋ? ಪ್ರಿಯರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆಗಳು. ಈ ಅಂತ್ಯಕಾಲದ ಸಮಯದಲ್ಲಿ ಅನ್ಯಭಾಷೆಯಲ್ಲಿ ಮಾತನಾಡುವುದು, ಅದ್ಭುತ ಮಹತ್ತುಗಳನ್ನು ಮಾಡುವುದು ಎಲ್ಲೆಲ್ಲಿಯೂ ಕಾಣಸಿಗುತ್ತದೆ. ಜನರು ಧಾರಾಳವಾಗಿ ಇದು ನಡೆಯುವಲ್ಲಿಗೆ ಧಾವಿಸಿ ಬರುತ್ತಾರೆ. ಇದನ್ನೆಲ್ಲ ನೋಡಿ ಕೆಲವರು ಈ ರೀತಿಯ ಪವಿತ್ರಾತ್ಮ ಅಭಿಷೇಕ ಮತ್ತು ಆತ್ಮನ ವರಗಳೇ ಪವಿತ್ರಾತ್ಮ ಎಂದು ತಪ್ಪು ತಿಳಿದುಕೊಂಡಿದ್ದಾರೆ. ಆದರೆ ನಾವು ವಚನವನ್ನು ಪರಿಶೀಲಿಸಿದರೆ ಇವೆರಡು ಬೇರೆ ಬೇರೆ ಆಗಿವೆ ಎಂದು ತಿಳಿದುಕೊಳ್ಳಬಹುದು. ಆದುದರಿಂದ ಆ ಒಂದು ತಪ್ಪು ತಿಳುವಳಿಕೆಯನ್ನು ಹೋಗಲಾಡಿಸಲು ಈ ಒಂದು ಸಂದೇಶವು ನಿಮಗೆ ಸಹಾಯ ಮಾಡಬಹುದು ಎಂದು ನಂಬುತ್ತೇನೆ. ಯಾಕೆಂದರೆ ಅನೇಕರು ಹೀಗೆ ಕೇಳುವುದುಂಟು, ನಿಮಗೆ ಪವಿತ್ರಾತ್ಮವು ಲಭಿಸಿದೆಯೋ? ಲಭಿಸಿದೆ ಎಂದು ಹೇಳಿದರೆ ನೀವು ಅನ್ಯಭಾಷೆಯಲ್ಲಿ ಮಾತಾಡುತ್ತೀರೋ? ಅಥವಾ ನಿಮಗೆ ಪವಿತ್ರಾತ್ಮನು ಲಭಿಸಿದ್ದಲ್ಲಿ ನೀವು ಯಾತಕ್ಕಾಗಿ ಅನ್ಯಭಾಷೆಯಲ್ಲಿ ಮಾತಾಡುವುದಿಲ್ಲ ಎಂದು ಕೇಳುತ್ತಾರೆ. ಅವರು ಯಾತಕ್ಕಾಗಿ ಈ ರೀತಿ ಕೇಳುತ್ತಾರೆ ಎಂದರೆ, ಅವರು ತಿಳಿದಿರುವುದು ಒಬ್ಬನು ಅನ್ಯ ಭಾಷೆಯಲ್ಲಿ ಮಾತಾಡಿ ಅದ್ಭುತ ಮಹತ್ತುಗಳನ್ನು ಮಾಡಿದರೆ ಆ ವ್ಯಕ್ತಿಯು ಪವಿತ್ರಾತ್ಮ ಭರಿತನಾಗಿದ್ದಾನೆಂದು. ಆದರೆ ವಚನವನ್ನು ಗಮನಿಸುವುದಾದರೆ, ಒಬ್ಬನು ಪವಿತ್ರಾತ್ಮ ಭರಿತನಾಗದಿದ್ದರೂ ಅವನು ಅನ್ಯ ಭಾಷೆಯಲ್ಲಿ ಮಾತಾಡಬಹುದು, ಅದರ ಅರ್ಥವನ್ನು ಹೇಳಬಹುದು, ಅದ್ಭುತ ಮಹತ್ತುಗಳನ್ನು ಮಾಡಬಹುದೆಂದು ತಿಳಿಸುತ್ತದೆ. ಯಾಕೆಂದರೆ ಇವೆಲ್ಲ ಪವಿತ್ರಾತ್ಮನು ಕೊಡುವ ಆತ್ಮೀಕ ವರಗಳಾಗಿವೆಯೇ ಹೊರತು ಪವಿತ್ರಾತ್ಮವಲ್ಲ. ಒಂದನೇ ಕೊರಿಂಥ ಹನ್ನೆರಡನೇ ಅಧ್ಯಾಯವನ್ನು ಓದಿದರೆ ಅಲ್ಲಿ ಪವಿತ್ರಾತ್ಮನು ಕೊಡುವ ಆತ್ಮೀಕ ವರಗಳ ಕುರಿತು ಹೇಳಲಾಗಿದೆ. ಆ ವಚನ ಭಾಗವನ್ನೊಮ್ಮೆ ಓದುವ. ಒಂದನೇ ಕೊರಿಂಥ ಹನ್ನೆರಡನೇ ಅಧ್ಯಾಯ ವಚನ ಒಂದರಿಂದ, ಸಹೋದರರೇ, ಆತ್ಮಿಕ ವರಗಳನ್ನು ಕುರಿತು ನಿಮಗೆ ತಿಳಿಯದಿರಬಾರದೆಂದು ನಾನು ಅಪೇಕ್ಷಿಸುತ್ತೇನೆ. ವರಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ಆದರೆ ಆತ್ಮನು ಒಬ್ಬನೇ. ಸೇವೆಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ಆದರೆ ಕರ್ತನು ಒಬ್ಬನೇ. ಕಾರ್ಯಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ಆದರೆ ಸರ್ವರಲ್ಲಿಯೂ ಸರ್ವಕಾರ್ಯಗಳನ್ನು ಸಾಧಿಸುವ ದೇವರು ಒಬ್ಬನೇ. ಆದರೆ ಪವಿತ್ರಾತ್ಮನ ಪ್ರಕಟಣೆಯು ಪ್ರತಿಯೊಬ್ಬನ ಪ್ರಯೋಜನಕ್ಕಾಗಿ ಕೊಡಲ್ಪಟ್ಟಿದೆ. ಹೇಗೆಂದರೆ, ಒಬ್ಬನಿಗೆ ಆತ್ಮನ ಮೂಲಕ ಜ್ಞಾನವಾಕ್ಯವು, ಒಬ್ಬನಿಗೆ ಅದೇ ಆತ್ಮನಿಗೆ ಅನುಗುಣವಾಗಿ ತಿಳುವಳಿಕೆಯ ವಾಕ್ಯವು, ಬೇರೊಬ್ಬನಿಗೆ ಆ ಆತ್ಮನಿಂದಲೇ ನಂಬಿಕೆಯು, ಮತ್ತೊಬ್ಬನಿಗೆ ಆ ಆತ್ಮನಿಂದಲೇ ರೋಗಗಳನ್ನು ವಾಸಿಮಾಡುವ ವರಗಳು, ಒಬ್ಬನಿಗೆ ಮಹತ್ತುಗಳನ್ನು ಮಾಡುವ ವರವು, ಇನ್ನೊಬ್ಬನಿಗೆ ಪ್ರವಾದನೆಯ ವರವು, ಮತ್ತೊಬ್ಬನಿಗೆ ಆತ್ಮಗಳನ್ನು ವಿವೇಚಿಸುವ ವರವು, ಇನ್ನೊಬ್ಬನಿಗೆ ವಿವಿಧ ಭಾಷೆಗಳನ್ನಾಡುವ ವರವು, ಮತ್ತೊಬ್ಬನಿಗೆ ಭಾಷೆಗಳ ಅರ್ಥವನ್ನು ಹೇಳುವ ವರವು ಕೊಡಲ್ಪಡುತ್ತದೆ. ಆದರೆ ಈ ಎಲ್ಲಾ ಕಾರ್ಯಗಳನ್ನು ಮಾಡುವ ಆ ಒಬ್ಬ ಆತ್ಮನೇ ತನ್ನ ಚಿತ್ತಾನುಸಾರವಾಗಿ ಒಬ್ಬೊಬ್ಬನಿಗೆ ಹಂಚಿಕೊಡುತ್ತಾನೆ. ಈಗ ನಾವು ಓದಿದ ವಚನವನ್ನು ಗಮನಿಸಿದರೆ, ಅನ್ಯಭಾಷೆಯು ಇತರ ಆತ್ಮಿಕ ವರಗಳಾದಂತಹ ರೋಗ ವಾಸಿ ಮಾಡುವುದು, ಮಹತ್ತುಗಳನ್ನು ಮಾಡುವುದು, ಪ್ರವಾದಿಸುವುದು ಈ ಎಲ್ಲಾ ವರಗಳಲ್ಲಿ ಇದೂ ಒಂದಾಗಿದೆ. ಇಂಗ್ಲಿಷ್ನಲ್ಲಿ ಗಿಫ್ಟ್, ಉಡುಗೊರೆ ಎಂದು ಹೇಳಲಾಗಿದೆ. ಈಗ ನಮಗೆ ಯಾರಾದರೂ ಒಂದು ಗಿಫ್ಟ್ ಕೊಡುವಾಗ ನಮಗೇನು ಕೊಡಬೇಕೆಂಬುವುದು ಅದು ನಮ್ಮ ನಿರ್ಧಾರವಲ್ಲ, ಬದಲಾಗಿ ಅದು ನಮಗೆ ಕೊಡುವವರ ನಿರ್ಧಾರವಾಗಿದೆ. ವಚನವು ಅದನ್ನೇ ಹೇಳುತ್ತದೆ, ಈ ಎಲ್ಲಾ ಕಾರ್ಯಗಳನ್ನು ಮಾಡುವ ಆ ಒಬ್ಬ ಆತ್ಮನೇ ತನ್ನ ಚಿತ್ತಾನುಸಾರವಾಗಿ ಒಬ್ಬೊಬ್ಬನಿಗೆ ಈ ವರಗಳನ್ನು ಹಂಚಿಕೊಡುತ್ತಾನೆ. ಅದೇ ರೀತಿ ಆ ಗಿಫ್ಟ್ ನಮಗೆ ಸಿಕ್ಕಿದಾಗ ಅವರು ಕೊಟ್ಟ ಆ ವಸ್ತು ಮಾತ್ರವೇ ನಮಗೆ ಸ್ವಂತವಾಗುವುದೇ ಹೊರತು ಅದನ್ನು ಕೊಟ್ಟ ಆ ವ್ಯಕ್ತಿಯು ನಮ್ಮ ಸ್ವಂತವಾಗುವುದಿಲ್ಲ.
ಆ ವ್ಯಕ್ತಿಯು ಆ ಗಿಫ್ಟ್ ನಮ್ಮ ಕೈಗಳಲ್ಲಿ ಕೊಟ್ಟು ಹೋಗುತ್ತಾನೆ. ಅದೇ ರೀತಿ ಆತ್ಮಿಕ ವರಗಳೂ ಆಗಿವೆ. ಅದನ್ನು ಪವಿತ್ರಾತ್ಮನು ತನ್ನ ಚಿತ್ತಾನುಸಾರವಾಗಿ ಒಬ್ಬೊಬ್ಬನಿಗೆ ಈ ವರಗಳನ್ನು ಹಂಚಿಕೊಡುತ್ತಾನೆ. ಅವುಗಳು ಸಿಕ್ಕಿದಾಗ ಅದರ ಅರ್ಥ ಪವಿತ್ರಾತ್ಮನೇ ನಿಮಗೆ ಸಿಕ್ಕಿದ ಎಂತಲ್ಲ. ಇದು ಕೇವಲ ಪವಿತ್ರಾತ್ಮನ ಅಭಿಷೇಕವಾಗಿದೆ. ಅದನ್ನು ಆತನ ಚಿತ್ತಾನುಸಾರ ಒಬ್ಬೊಬ್ಬರಿಗೆ ಆತನು ಹಂಚಿಕೊಡುತ್ತಾನೆ. ಈ ರೀತಿ ಪವಿತ್ರಾತ್ಮನ ಅಭಿಷೇಕದಿಂದ ವಿವಿಧ ವರಗಳನ್ನು ಹೊಂದಿದವರು ಮತ್ತಾಯ ಏಳು ಇಪ್ಪತ್ತ ಎರಡರಲ್ಲಿ ನ್ಯಾಯತೀರ್ಪಿನ ದಿನ, ಕರ್ತನೇ ಕರ್ತನೇ ನಿನ್ನ ನಾಮದಲ್ಲಿ ನಾವು ಪ್ರವಾದಿಸಿದ್ದೇವೆ, ದೆವ್ವಗಳನ್ನು ಓಡಿಸಿದ್ದೇವೆ, ರೋಗ ಸೌಖ್ಯ ಮಾಡಿದ್ದೇವೆ ಎಂದು ಹೇಳುತ್ತಾರೆ. ಆದರೆ ಯೇಸು ಅವರಿಗೆ ಹೇಳಿದ ಉತ್ತರವೇನು? ಅಧರ್ಮಿಗಳೇ, ನನ್ನಿಂದ ತೊಲಗಿರಿ, ನೀವು ಯಾರೋ ನನಗೆ ತಿಳಿಯದು ಎಂದು. ಒಂದು ವೇಳೆ ಅವರೊಳಗೆ ಪವಿತ್ರಾತ್ಮನು ಇದ್ದದ್ದೇ ಆದರೆ ಯೇಸು ಅವರಿಗೆ ಅಧರ್ಮಿಗಳೇ, ನನ್ನಿಂದ ತೊಲಗಿರಿ ಎಂದು ಹೇಳುತ್ತಿರಲಿಲ್ಲ. ಯಾಕೆಂದರೆ ಯಾರಲ್ಲಿ ಪವಿತ್ರಾತ್ಮವಿದೆಯೋ ಅವರಲ್ಲಿ ನಿತ್ಯಜೀವವಿದೆ ಎಂದು ವಚನವು ನಮಗೆ ಹೇಳುತ್ತದೆ. ಆದುದರಿಂದ ಅವರಲ್ಲಿ ಪವಿತ್ರಾತ್ಮವಿದ್ದಿದ್ದರೆ ಅವರು ಖಂಡಿತವಾಗಿಯೂ ನಿತ್ಯಜೀವಕ್ಕೆ ಬಾಧ್ಯರಾಗುತ್ತಿದ್ದರು. ಅದೇ ರೀತಿ ಯೇಸು ಅವರನ್ನು ಅಧರ್ಮಿಗಳೇ ಎಂದು ಹೇಳುತ್ತಿರಲಿಲ್ಲ. ಹಾಗಾಗಿ ಅವರು ಪವಿತ್ರಾತ್ಮನ ಅಭಿಷೇಕವನ್ನು ಹೊಂದಿ ಆತ್ಮನ ವರಗಳ ಮೂಲಕ ದೆವ್ವಗಳನ್ನು ಓಡಿಸಿದರು, ರೋಗ ಸೌಖ್ಯ ಮಾಡಿದರು, ಪ್ರವಾದಿಸಿದರು. ಆದರೆ ಅವರೊಳಗೆ ಪವಿತ್ರಾತ್ಮನು ಇರಲಿಲ್ಲ. ಆದುದರಿಂದ ಯೇಸು ಸ್ವಾಮಿಯು ನೀವು ಯಾರೋ ನನಗೆ ತಿಳಿಯದು ಎಂದು ಹೇಳುತ್ತಾನೆ. ಹಾಗಾದರೆ ಪವಿತ್ರಾತ್ಮ ಇಲ್ಲದೆ ಪವಿತ್ರಾತ್ಮನ ಅಭಿಷೇಕವು ಲಭಿಸಬಹುದೋ ಎಂದು ನೀವು ಕೇಳಬಹುದು. ಮತ್ತಾಯ ಏಳು ಇಪ್ಪತ್ತ ಎರಡರಲ್ಲಿ ಅದು ವ್ಯಕ್ತವಾಗಿದೆ. ಪವಿತ್ರಾತ್ಮನ ಅಭಿಷೇಕವಿಲ್ಲದೆ ಖಂಡಿತವಾಗಿಯೂ ದೆವ್ವಗಳನ್ನು ಓಡಿಸಲು ಸಾಧ್ಯವಿಲ್ಲ. ಯಾಕೆಂದರೆ ಯೇಸು ತಾನೇ ಹೇಳಿದ್ದಾನೆ, ಸೈತಾನನು ಅವನೇ ತನ್ನ ರಾಜ್ಯದ ವಿರೋಧವಾಗಿ ಹೋರಾಡಿದರೆ ಅವನ ರಾಜ್ಯವು ನಿಲ್ಲದು ಎಂದು. ಆದುದರಿಂದ ಅವರು ಈ ಎಲ್ಲಾ ಪ್ರವೃತ್ತಿಗಳನ್ನು ಮಾಡಿದ್ದು ಪವಿತ್ರಾತ್ಮನ ವರಗಳಿಂದಲೇ. ಯಾಕೆಂದರೆ ರೋಮದವರಿಗೆ ಬರೆದ ಪತ್ರಿಕೆ ಹನ್ನೊಂದನೆಯ ಅಧ್ಯಾಯ ಇಪ್ಪತ್ತ ಒಂಬತ್ತನೆಯ ವಚನವು ಹೀಗೆ ಹೇಳುತ್ತದೆ, ಆತನು ತಾನು ಕರೆಯುವ ಜನರ ವಿಷಯವಾಗಿಯೂ ತಾನು ಅವರಿಗೆ ಕೊಡುವ ವರಗಳ ವಿಷಯವಾಗಿಯೂ ತನ್ನ ಮನಸ್ಸನ್ನು ಬದಲಾಯಿಸುವುದೇ ಇಲ್ಲ, ತಾನು ಜನರಿಗೆ ನೀಡಿದ ಕರೆಯನ್ನು ಹಿಂತೆಗೆದುಕೊಳ್ಳುವುದೇ ಇಲ್ಲ ಎಂದು. ಆದುದರಿಂದ ಆತನು ತನ್ನ ವರಗಳ ಅಭಿಷೇಕವನ್ನು ಮಳೆಯಾಗಿ ಸುರಿಯ ಮಾಡುತ್ತಾನೆ. ಹಾಗೆಯೇ ಆ ಮಳೆಯನ್ನು ಆತನು ಒಳ್ಳೆಯವರ ಮೇಲೆಯೂ ಕೆಟ್ಟವರ ಮೇಲೆಯೂ ಬೀಳುವಂತೆ ಮಾಡುತ್ತಾನೆ. ಹೇಗೆ ಭೂಮಿಗೆ ಮಳೆಯು ಬರುವಾಗ ಒಳ್ಳೆಯವರಿಗೆ ಮಾತ್ರವಾಗಿ ಬಾರದೆ ಕೆಟ್ಟವರ ಮೇಲೆಯೂ, ಒಳ್ಳೆಯ ಫಲಗಳನ್ನು ಕೊಡುವ ಸಸಿಗಳ ಮೇಲೆ ಮಾತ್ರವಲ್ಲದೆ ಮುಳ್ಳು ಗಿಡಗಳ ಮೇಲೂ ಬಿದ್ದು ಅವು ಅವುಗಳ ಜಾತಿಗನುಸಾರವಾಗಿ ಫಲ ಕೊಡುತ್ತವೋ, ಅದೇ ರೀತಿ ಪವಿತ್ರಾತ್ಮ ಅಭಿಷೇಕವು ಅದು ಒಬ್ಬನು ಸರಿಯಾಗಿ ಪಶ್ಚಾತ್ತಾಪ ಪಟ್ಟರೂ ಪಡದಿದ್ದರೂ ಅವನಿಗೆ ಅದು ಲಭಿಸುತ್ತವೆ. ಹೀಗೆ ಪವಿತ್ರಾತ್ಮನ ಅಭಿಷೇಕ ಲಭಿಸಿ ವಿವಿಧ ಆತ್ಮೀಕ ವರಗಳನ್ನು ಲಭಿಸಿದವರು ಮತ್ತಾಯ ಏಳು ಇಪ್ಪತ್ತ ಎರಡರಲ್ಲಿ ಹೋಗಿ ಪ್ರವಾದಿಸಿದರು, ಬೋಧಿಸಿದರು, ದೆವ್ವಗಳನ್ನು ಓಡಿಸಿದರು, ರೋಗಸೌಖ್ಯ ಮಾಡಿದರು. ಆದರೆ ನಿತ್ಯಜೀವಕ್ಕೆ ಬಾಧ್ಯರಾಗಲಿಲ್ಲ. ಯಾಕೆಂದರೆ ದೇವರು ಅಂತವರ ಕರೆಯುವಿಕೆಗಾಗಿಯೂ ಅವರಿಗೆ ಲಭಿಸಿದ ವರಗಳ ಕುರಿತಾಗಿಯೂ ಪಶ್ಚಾತ್ತಾಪ ಪಡುವುದೂ ಇಲ್ಲ, ತನ್ನ ಮನಸ್ಸನ್ನು ಬದಲಾಯಿಸುವುದೂ ಇಲ್ಲ.
ಆದುದರಿಂದ ಆತ್ಮಿಕ ವರಗಳನ್ನು ಕಂಡು ಪವಿತ್ರಾತ್ಮ ಭರಿತರಾಗಿದ್ದಾರೆ ಎಂದು ತಿಳಿದುಕೊಳ್ಳಬಾರದು. ಅನ್ಯಭಾಷೆಯೋ, ಪ್ರವಾದನೆಯೋ, ಅದ್ಭುತ ಕಾರ್ಯಗಳೋ ಒಬ್ಬರಿಗೆ ಪವಿತ್ರಾತ್ಮ ಇದೆ ಅನ್ನುವುದನ್ನು ನಿರೂಪಿಸುವುದಿಲ್ಲ. ಆದುದರಿಂದ ನೀವು ಪವಿತ್ರಾತ್ಮ ಭರಿತರಾಗಿದ್ದಿರೆಂದು ತೋರಿಸಲು ಇತರರಿಂದ ಅನ್ಯಭಾಷೆಯನ್ನು ಕಲಿತುಕೊಳ್ಳಲು ಹೋಗಬೇಡಿ. ಒಂದು ವೇಳೆ ನಿಮಗೆ ಆ ವರವು ಪವಿತ್ರಾತ್ಮನಿಂದ ಲಭಿಸಿದ್ದೇ ಆದಲ್ಲಿ ಅದು ಉತ್ತಮವೇ. ಅದನ್ನು ನಿರಾಕರಿಸಲೂ ಬೇಡಿ. ಯಾಕೆಂದರೆ ಅನ್ಯಭಾಷಾ ವರವಿದ್ದವರು ಅದನ್ನು ಉಪಯೋಗಿಸಲಿ, ಅವರನ್ನು ತಡೆಯಬೇಡಿರೆಂದು ವಚನವು ನಮಗೆ ಹೇಳುತ್ತದೆ. ಹಾಗಾದರೆ ಒಬ್ಬನಲ್ಲಿ ಪವಿತ್ರಾತ್ಮ ಇದೆ ಎಂಬುವುದಕ್ಕೆ ಗುರುತೇನು? ಪವಿತ್ರಾತ್ಮ ಹೊಂದಿರುವ ಒಬ್ಬ ವ್ಯಕ್ತಿಯ ಮುಖ್ಯ ಲಕ್ಷಣವೇನೆಂದರೆ ಅವನು ದೇವರ ವಚನವನ್ನು, ಅದರ ಪ್ರಕಟಣೆಯನ್ನು ದೇವರ ವಚನದಿಂದ ಪರಾಂಬರಿಸಿ ಅದನ್ನು ಸ್ವೀಕರಿಸುತ್ತಾನೆ. ಇದುವೇ ಒಬ್ಬನಲ್ಲಿ ಪವಿತ್ರಾತ್ಮ ಇದೆ ಅನ್ನುವುದಕ್ಕೆ ಸೂಚನೆಯಾಗಿದೆ. ಯೇಸು ಸ್ವಾಮಿಯು ಪವಿತ್ರಾತ್ಮನನ್ನು ನಮ್ಮಲ್ಲಿಗೆ ಕಳುಹಿಸಿಕೊಟ್ಟದ್ದರ ಉದ್ದೇಶವೂ ಅದೇ ಆಗಿತ್ತು. ಅದು ಯೋಹಾನ ಹದಿನಾಲ್ಕನೆಯ ಅಧ್ಯಾಯದಲ್ಲಿದೆ. ಆ ಸಹಾಯಕನು, ಅಂದರೆ ಪವಿತ್ರಾತ್ಮನು ನಿಮಗೆ ಪ್ರತಿಯೊಂದನ್ನೂ ಉಪದೇಶಿಸುವನು. ನಾನು ನಿಮಗೆ ಹೇಳಿದ ಸಂಗತಿಗಳನ್ನೆಲ್ಲ ಆ ಸಹಾಯಕನು ನಿಮ್ಮ ನೆನಪಿಗೆ ತರುವನು. ತಂದೆಯು ನನ್ನ ಹೆಸರಿನಲ್ಲಿ ಕಳುಹಿಸಿಕೊಡುವ ಪವಿತ್ರಾತ್ಮನೇ ಆ ಸಹಾಯಕನು. ಯೇಸು ಸ್ವಾಮಿಯು ನಾನು ಬೇರೊಬ್ಬ ಸಹಾಯಕನನ್ನು ನಿಮಗಾಗಿ ಕಳುಹಿಸಿಕೊಡುವೆನು ಅನ್ನುವಾಗ ಆತನು ಬಂದು ಅದ್ಭುತ ಕಾರ್ಯಗಳನ್ನು, ಮಹತ್ತುಗಳನ್ನು ಮಾಡುವನೆಂದು ಹೇಳುವುದಿಲ್ಲ. ಬದಲಾಗಿ ಆತನು ಬಂದು ದೇವರ ವಚನದ ಕುರಿತು ಉಪದೇಶ ನೀಡಿ ಯೇಸು ಹೇಳಿದ ಎಲ್ಲವನ್ನೂ ನೆನಪಿಗೆ ತರುವನು ಎಂದು ಹೇಳುತ್ತಾನೆ. ಆದುದರಿಂದ ಸತ್ಯ ವಚನವನ್ನು ಅಂಗೀಕರಿಸುವುದೇ ಪವಿತ್ರಾತ್ಮ ಭರಿತರಾದವರ ಲಕ್ಷಣ. ಇದು ಹೇಗೆ ಎಂಬುವುದನ್ನು ವಚನದ ಆಧಾರದ ಮೂಲಕ ಒಂದು ಉದಾಹರಣೆಯಾಗಿ ನೋಡುವ. ಒಂದನೇ ಕೊರಿಂಥ ಹನ್ನೆರಡನೇ ಅಧ್ಯಾಯದಲ್ಲಿ ಪವಿತ್ರಾತ್ಮನ ಸಹಾಯವಿಲ್ಲದೆ ಯಾರೂ ಯೇಸುವೇ ಕರ್ತನೆಂದು ಹೇಳಲಾರನು ಎಂದು ಹೇಳುತ್ತದೆ. ಈಗ ಯೇಸು ದೇವರಾಗಿದ್ದಾನೆಯೆಂದು, ದೇವರ ಮಗನೆಂದು ಎಲ್ಲರಿಗೂ ಗೊತ್ತು. ಆದರೆ ಪವಿತ್ರಾತ್ಮನ ಸಹಾಯವಿಲ್ಲದೆ ಯೇಸುವೇ ಕರ್ತನೆಂದು, ಅಂದರೆ ಆತನೇ ತಂದೆಯಾದ ದೇವರೆಂದು ಹೇಳಲು ಯಾರಿಂದಲೂ ಸಾಧ್ಯ ಇಲ್ಲ. ಹಳೆಯ ನಿಯಮ ಕಾಲದಲ್ಲಿ ಇಸ್ರಾಯೇಲರು ಒಬ್ಬನೇ ದೇವರನ್ನು ಆರಾಧಿಸುತ್ತಿದ್ದರು. ಆತನೇ ಯೆಹೋವ ತಂದೆಯಾದ ದೇವರಾಗಿದ್ದನು. ಆತನೇ ಅವರಿಗೆ ಕರ್ತನಾಗಿದ್ದನು. ಯೆಶಾಯ ನಲವತ್ತ ಐದು ಐದನೇ ವಚನದಲ್ಲಿ ದೇವರು ಹೀಗೆ ಹೇಳುತ್ತಾನೆ, ನಾನೇ ಕರ್ತನು, ಮತ್ತೊಬ್ಬನಿಲ್ಲ. ನನ್ನ ಹೊರತು ಯಾವ ದೇವರೂ ಇಲ್ಲ. ನಮಗಿರುವುದು ಒಬ್ಬನೇ ಕರ್ತನು, ಇಬ್ಬರಿಲ್ಲ. ಆದರೆ ಹೊಸ ನಿಯಮ ಬಂದಾಗ ಜನರು ಆ ಒಬ್ಬನೇ ದೇವರನ್ನು ತಂದೆ, ಮಗ, ಪವಿತ್ರಾತ್ಮವೆಂಬ ಮೂರು ವ್ಯಕ್ತಿಗಳಾಗಿ ಮಾಡಿದರು. ಆದರೆ ವಚನವು ನಮಗೆ ಏನು ಹೇಳುತ್ತದೆ? ನಾನೇ ಕರ್ತನು, ಮತ್ತೊಬ್ಬನಿಲ್ಲ, ನನ್ನ ಹೊರತು ಯಾವ ದೇವರೂ ಇಲ್ಲ. ಈಗ ಒಂದೆಡೆ ತಂದೆಯಾದ ದೇವರು ನಾನೇ ಕರ್ತನು, ಮತ್ತೊಬ್ಬನಿಲ್ಲ ಎಂದು ಹೇಳುವಾಗ, ಮತ್ತೊಂದೆಡೆ ಪವಿತ್ರಾತ್ಮನ ಸಹಾಯವಿಲ್ಲದೆ ಯಾರೂ ಯೇಸುವೇ ಕರ್ತನೆಂದು ಹೇಳಲಾರನು ಎಂದು ಹೇಳುತ್ತದೆ. ಹಾಗಾದರೆ ತಂದೆಯಾದ ದೇವರು ಕರ್ತನಾಗಿರುವಾಗ ಹೇಗೆ ನೀನು ಯೇಸುವನ್ನು ಕರ್ತನೆಂದು ಹೇಳುವೆ? ಯಾಕೆಂದರೆ ನಮಗಿರುವುದು ಒಬ್ಬನೇ ಕರ್ತನು, ಅಲ್ಲಿ ಇಬ್ಬರಿಲ್ಲ. ವಚನವು ತಂದೆಯಾದ ದೇವರು ನಮ್ಮ ಕರ್ತನಾಗಿದ್ದಾನೆ ಎಂದು ಹೇಳುವಾಗ, ಯೇಸುವನ್ನು ನೀನು ನಿನ್ನ ಕರ್ತನೆನ್ನಲು, ಆತನ ಕುರಿತಾದ ಆ ಪ್ರಕಟಣೆಯು ನಿನಗೆ ಸಿಗಲು ಖಂಡಿತವಾಗಿಯೂ ಪವಿತ್ರಾತ್ಮನ ಸಹಾಯವು ಬೇಕಾಗಿದೆ.
ಇಲ್ಲದಿದ್ದಲ್ಲಿ ನೀನು ವಚನಕ್ಕೆ ವಿರುದ್ಧವಾಗಿ ಇಬ್ಬರು ಕರ್ತರನ್ನು ಸೇವಿಸುವವನಾಗುತ್ತಿ. ಆದುದರಿಂದ ವಚನವು ನಮಗೆ ಹೀಗೆ ಹೇಳುತ್ತದೆ, ಪವಿತ್ರಾತ್ಮನ ಸಹಾಯವಿಲ್ಲದೆ ಯಾರೂ ಯೇಸುವೇ ಹಳೆಯ ನಿಯಮದ ಆ ತಂದೆಯಾದ ಕರ್ತನೆಂದು ಹೇಳಲಾರರೆಂದು. ನಾನೇ ತಂದೆಯೆಂದು ನೀವು ನಂಬದಿದ್ದರೆ ನಿಮ್ಮ ಪಾಪಗಳಲ್ಲಿಯೇ ನೀವು ಸಾಯುವಿರಿ ಎಂದು ಯೇಸು ಸ್ವಾಮಿಯು ಕೂಡ ಹೇಳಿದ್ದಾರೆ. ಆದುದರಿಂದ ಯೇಸುವೇ ತಂದೆಯೆಂದು, ಆತನೇ ಕರ್ತನೆಂದು ನೀನು ಅಂಗೀಕರಿಸಬೇಕಾದರೆ ಪವಿತ್ರಾತ್ಮವು ಬೇಕಾಗಿದೆ. ನಿಮ್ಮಲ್ಲಿ ಪವಿತ್ರಾತ್ಮ ಮತ್ತು ವಚನದ ಪ್ರಕಟಣೆಯು ಇದ್ದರೆ ನೀನು ಅದನ್ನು ಅಂಗೀಕರಿಸುತ್ತಿ. ಆದರೆ ಪ್ರವಾದನಾ ವರವಿರುವವನೋ, ರೋಗಸೌಖ್ಯ ವರವಿರುವವನೋ, ಅನ್ಯಭಾಷಾ ವರವಿರುವವನೋ ಇದನ್ನು ಅಂಗೀಕರಿಸಬೇಕಂತಿಲ್ಲ. ಈ ವರವಿರುವವರು ವಚನದ ಪ್ರಕಟಣೆಯನ್ನು ಅಂಗೀಕರಿಸದಿದ್ದರೆ ದೇವರು ಯಾವತ್ತೂ ಅವನ ಆ ವರವನ್ನು ಆತನಿಂದ ಹಿಂಪಡೆಯುವುದೂ ಇಲ್ಲ. ಯಾಕೆಂದರೆ ವಚನವು ಹೀಗೆ ಹೇಳುತ್ತದೆ, ತಾನು ಕರೆಯುವ ಜನರ ವಿಷಯವಾಗಿಯೂ ತಾನು ಅವರಿಗೆ ಕೊಡುವ ವರಗಳ ವಿಷಯವಾಗಿಯೂ ತನ್ನ ಮನಸ್ಸನ್ನು ಬದಲಾಯಿಸುವುದೇ ಇಲ್ಲ, ತಾನು ಜನರಿಗೆ ನೀಡಿದ ಕರೆಯನ್ನು ಹಿಂತೆಗೆದುಕೊಳ್ಳುವುದೇ ಇಲ್ಲ. ತಂದೆ ಮಗ ಪವಿತ್ರಾತ್ಮನ ಕುರಿತಾದಂತಹ ರಹಸ್ಯ ಈ ಒಂದು ಸಂದೇಶವು ವಿಡಿಯೋ ನಮ್ಮ ಚಾನಲ್ನಲ್ಲಿದೆ. ಅದರ ಲಿಂಕ್ ಕೆಳಗೆ ಕೊಡಲಾಗಿದೆ. ಅದರಲ್ಲಿ ಹೇಗೆ ಯೇಸುವೇ ತಂದೆಯಾದ ದೇವರಾಗುವುದೆಂಬುದರ ಕುರಿತು ವಿವರಿಸಲಾಗಿದೆ. ತಪ್ಪದೆ ವೀಕ್ಷಿಸಿ. ಈಗ ವರಗಳ ಕುರಿತು ಹೇಳುವ ಉದ್ದೇಶವು ಇಷ್ಟೇ ಆಗಿದೆ. ಅನ್ಯಭಾಷೆಯಲ್ಲಿ ಮಾತಾಡುವುದೋ, ಪ್ರವಾದನೆ ಮಾಡುವುದೋ, ರೋಗ ಸೌಖ್ಯ ಮಹತ್ತುಗಳನ್ನು ಮಾಡುವುದೋ, ಇದ್ಯಾವುದೂ ಒಬ್ಬನು ಪವಿತ್ರಾತ್ಮ ಭರಿತನಾಗಿದ್ದಾನೆ ಎಂಬುವುದಕ್ಕೆ ರುಜುವಾತು ಅಲ್ಲ. ಇವೆಲ್ಲ ವರಗಳಿದ್ದರೂ ಒಬ್ಬನು ನಿತ್ಯಜೀವವನ್ನು ಹೊಂದಬೇಕಂತೆಯೂ ಇಲ್ಲ. ಮತ್ತಾಯನು ಇಪ್ಪತ್ತನಾಲ್ಕು ಇಪ್ಪತ್ತನಾಲ್ಕರಲ್ಲಿ ಸುಳ್ಳು ಕ್ರಿಸ್ತರು ಮತ್ತು ಸುಳ್ಳು ಪ್ರವಾದಿಗಳು ಎದ್ದು ಸಾಧ್ಯವಾದರೆ ಆಯಲ್ಪಟ್ಟವರನ್ನು ಸಹ ಮೋಸಗೊಳಿಸುವಂತೆ ದೊಡ್ಡ ಸೂಚಕ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ಮಾಡಿ ತೋರಿಸುವರು ಎಂದು ಹೇಳುತ್ತದೆ. ಆದುದರಿಂದ ನಾನು ಈ ಮೊದಲು ಹೇಳಿದಂತೆ ನಿಮಗೆ ಪವಿತ್ರಾತ್ಮನಿಂದ ಒಂದು ವರವು ಲಭಿಸಿದ್ದಲ್ಲಿ ಅದನ್ನು ಉಪಯೋಗಿಸಿ, ಅದನ್ನು ನಿಷೇಧಿಸಬೇಡಿ. ಆದರೆ ನಿಮಗೆ ಯಾವುದೇ ವರವು ಲಭಿಸದಿದ್ದರೆ ದೇವರಲ್ಲಿ ಕೇಳಿಕೊಳ್ಳಿ. ಅದು ಆತನ ಚಿತ್ತಾನುಸಾರ ನಿಮಗೆ ಅಗತ್ಯವೆಂದು ತೋಚಿದ್ದಲ್ಲಿ ಆತನು ನಿಮಗೆ ಅನುಗ್ರಹಿಸುವನು. ಆದರೆ ಯಾವುದೇ ವರವನ್ನು ಇತರರಿಂದ ನಕಲು ಮಾಡಲು ನೋಡಬೇಡಿ, ಪ್ರತ್ಯೇಕವಾಗಿ ಅನ್ಯಭಾಷೆಯನ್ನು. ಯಾಕೆಂದರೆ ವರಗಳೆಲ್ಲಾ ಒಂದು ಸಮಯವು ಬಂದಾಗ ನಿಂತು ಹೋಗುವವು ಎಂದು ವಚನವು ಹೇಳುತ್ತದೆ. ಆದರೆ ನೀವು ಸತ್ಯ ವಚನವನ್ನು ಅಂಗೀಕರಿಸಿದರೆ ವರಗಳನ್ನುಪಯೋಗಿಸುವವರಿಗಿಂತ ನೀವು ಎಷ್ಟೋ ಧನ್ಯರಾಗಿದ್ದೀರಿ. ಯಾಕೆಂದರೆ ನಿಮ್ಮನ್ನು ಒಯ್ಯಲ್ಪಡುವಿಕೆಯಲ್ಲಿ ಕೊಂಡುಹೋಗುವುದು ದೇವರ ವಚನವಾಗಿದೆ, ವರಗಳಲ್ಲ. ಆಮೇನ್. ದೇವರು ಈ ಸಂದೇಶದ ಮೂಲಕ ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.